ಅಲ್ರಿ, ನಾನು ನಿಮ್ಗೆ ಒಂದು ಒಂದು ಪ್ರಶ್ನೆ ಕೇಳಿದ್ ವ್ಯಾಲಿಡ್ ಇದೆ. ಇನ್ನೊಂದು ಪ್ರಶ್ನೆ ಹೇಳ್ತೇನೆ. ಅಲ್ಲಿ ಬೈ ಚಾನ್ಸ್ ಆ ಮುಸ್ಲಿಂ ಹುಡುಗ ಎಲ್ಲಾರಂಗೆ ಎಷ್ಟೋ ಸಲ ಮರ್ಡರ್ಗಳಾಗಿದ್ದಾವೆ. ಇದು ಇದೇ ಬಿಜೆಪಿ ಹೋಗ್ತಾರಲ್ಲಿ, ಬೇರೆ ಹಿಂದೂ ಹೆಣ್ಮಕ್ಳು ಕೊಲೆ ಆದ್ರೆ ಉಪಯೋಗ ಇಲ್ಲ, ಅವ್ರಿಗೇನು ಹೋಗಲ್ಲ, ಸ್ಟ್ಯಾಂಡ್ ಇಲ್ವಾ?
ಸರ್ ಆಗಿರೋದು
ಅವ್ರು ಬಂದಿದ್ದಾರೆ, ಕೇಳ್ರಿ ಒಂದು ನಿಮಿಷ, let me complete sir. ಅವ್ರು ಬಂದಿರೋದು ಸ್ವಾಗತ ಇದೆ, ಬಟ್ the way ಯಾಕೆ ಬೇರೆ ಕಡೆ ಯಾಕೆ ಹೋಗಲ್ಲ? I am asking you, ಬೇರೆ ಕಡೆ ಯಾಕೆ ಹೋಗಲ್ಲ? Why should not they go there also, no, and tell the same thing? Yatnal ಸಾಹೇಬ್ರು ಬಂದು ಮಾತನಾಡಿದ್ರು. Yatnal ಸಾಹೇಬ್ರು ಆಕ್ಚುಲಿ ಗುಜರಾತ್ ಹೋಗ್ಬೇಕೀಗ. ಅಲ್ಲಿ ದಿನಕ್ಕೆ ಆರು ಆರು ರೇಪ್ ಅದಾವ ಹೆಣ್ಮಕ್ಳ ಮೇಲೆ. ಹದಿಮೂರು ಲಕ್ಷದ ಹದಿಮೂರು ಸಾವಿರ ಹೆಣ್ಮಕ್ಳು ಕಾಣೆ ಇದ್ದಾರೆ. ಇದ್ರ ಬಗ್ಗೆ ಏನ್ ಮಾತನಾಡ್ತಾರೆ? ಸಿ, ಆಗಿರ್ತಕ್ಕಂಥ ಇನ್ಸಿಡೆಂಟ್ಗೆ ಖಂಡನೆ ಇದೆ. ಈ ದೇಶದಲ್ಲಿ ಯಾರಿಗೂ ಆ ರೀತಿ ಆಗಬಾರ್ದು. ಎಸ್ಪೆಷಲಿ what ನಮ್ಮ ನಿರಂಜನ್ ಹಿರೇಮಠ ಅವರು ನೇಹ ಪ್ರಕರಣ ಇದೆ. It has pained me also personally, it is painful to everybody. Why will any government promote it? Are we so stupid? ನಮಗೆ ತಲೆ ಇಲ್ವಾ? ನಮಗೇನು ಕೆಲಸ ಇಲ್ವಾ? ಈ ತರ ಅಲಿಗೇಷನ್ಸ್ ಮಾಡ್ತಾರೆ ಅವರು. Will a government instigate somebody to do that? And we want to save him for what? And we are not here. ನಮಗೆ ನಮಗೆ ಏನು ವ್ಯಾಲ್ಯೂನೇ ಇಲ್ಲ ನಮಗೆ as a political party. And what way we get benefit by supporting him? ಅವ್ರು ಸುಮ್ಮನೆ ಹೇಳ್ತಾನೆ ಹೋಗ್ತಾರೆ. ಇರ್ಬೇಕ್ರಿ, ಅಲಿಗೇಷನ್ಸ್ ಮಾಡ್ಬೇಕು, but for what? There has to be some common sense to them also. ಅಲ್ಲ, you our chief minister support them? ಏನ್ರಿ ಮಾತಾಡ್ತಾರೆ ಸುಮ್ಮನೆ? ಏನೋ ಗೆಟ್ ಅವೇ ಇದೆ, ಅಡ್ವಾಂಟೇಜ್ ಇದೆ, ಸುಮ್ಮನೆ ಬರೋದು ಮಾತನಾಡೋದು. ಇಷ್ಟೆಲ್ಲ ಹೈಪ್ ಯಾಕೆ ಆಗ್ಬೇಕು? ಇವತ್ತು ಇಂಡಿಯಾವರೆಗೆ ಹೋಗಿದ್ದು. The same thing ಮಂಗಳೂರಿನ ಕೂಡ ಮರ್ಡರ್ ಆಗಿಲ್ವಾ? ನಾಲ್ಕು ಜನ ಮರ್ಡರ್ ಆದ್ರು, ಯಾಕೆ ಹೈಪ್ ಆಗಲ್ಲ? Because there is no Muslim angle to it. Whenever Hindu ಹೆಣ್ಮಕ್ಳಿಗೆ ಯಾರಿಗೆ ಏನೇ ಆಗಿರ್ಲಿ, ಎಲ್ಲಿ ಮುಸ್ಲಿಂ ಅಂದ್ರೆ ಮಾತ್ರ ಹಿಂದೂ ಪರ ಮಾತನಾಡೋದು. ಇಲ್ಲದ್ರೆ ಹಿಂದೂಗಳಿಗೆ ಏನಾದ್ರೂ ನಡೀತದೆ ಅವರಿಗೆ.
ಸರ್, ಅಲ್ಲ, ಈಗ ಸಿ ಎಂ ಅವರು ಡಿ ಸಿ ಎಂ ಯಾಕೆ ಭೇಟಿ ಕೊಡಲಿಲ್ಲ?
ಅಲ್ರಿ, ಅದು you should ask them.
ಅಲ್ಲ, ಅಟ್ಲೀಸ್ಟ್ ಫೋನ್ ನಮ್ಗೆ ಕೊಡ್ಲಿಲ್ಲ
ಅಲ್ರಿ, ಈಗ ನೋಡ್ರಿ, ಈಗ ನೀವು ಇದನ್ನ ನಾನು ಉತ್ತರ ಕೊಡೋದಿಲ್ಲ.
ಸರ್, ಬೇರೆ ಕಡೆ
ಅಲ್ಲ ಕೇಳ್ರಿ, ಇದನ್ನ ಇದನ್ನ ನೀವು ಅವ್ರಿಗೆ ಕೇಳಬೇಕು. ಬೇರೆ ಕಡೆ ಯಾಕೆ ಹೋಗ್ಲ ಅಂತ ನೀವು ಅವ್ರು ಫಸ್ಟ್ ಕೇಳ್ರಿ. We are equal to everybody, no? ಈ why they have not come, I am not able to answer it. Okay, ಹಾ, ಅಲ್ಲಿ ನನಗೆ ಗುರ್ತಿಲ್ರಿ.
ಕಾಂಗ್ರೆಸ್ನವ್ರು ಎಲ್ಲಿ ಹೋಗೇ ಇಲ್ಲ ಸರ್. ಬೇರೆ ಕಡೆ ಇನ್ಸಿಡೆಂಟ್ಗಳಾದಾಗ ಕಾಂಗ್ರೆಸ್ನವ್ರು ಹೋಗೇ ಇಲ್ಲ ಸರ್.
ಆದ್ರೆ if you ask somebody question, ಎಲ್ಲಿ ಹೋಗಿದ್ರೆ ನನ್ನ ಹತ್ರ ಮಾಹಿತಿ ಇಲ್ಲ. Whether they have gone or not, I don't have any informations. For me, any such incident is equal to me from a bottom my heart. ಎಲ್ಲರಿಗೂ ಅಷ್ಟೇ ನೋವು ಇದೆ. ಅವ್ರು ಸುಮ್ಮನೆ ಈಗೇನು ಬರೋದು, ಕೂಗಾಡೋದು, ಹೋಗೋದು, ಅದಾದ್ಮೇಲೆ ಯಾರು ಹೋಗ್ತಾರೆ? ನಾವು ನೋಡಿಲ್ಲ ಇಂಥ ಇನ್ಸಿಡೆಂಟ್ಗಳು ಎಷ್ಟಿದಾವೆ. See, let us be realistic ಆಗಿ ಮಾತಾಡೋಣ sir, let us be frank. ಸುಮ್ಮನೆ ಏನೋ ಬಂದತ್ತೆ ಕಾಜಿಗೇನೋ ಮಾತನಾಡೋದು, ಬರೀ ಮೈಲೇಜಿಗೆ ಮಾತನಾಡೋದು ನಾವು ನೋಡಿಲ್ವಾ ಇಷ್ಟು ವರ್ಷದಿಂದ? ಈಗ ಹೇಳ್ದಲ್ಲ, ಮತ್ತೆ ಇದಕ್ಕೆ ಏನ್ ಮಾಡಿದ್ರು? ಹದಿಮೂರು ಲಕ್ಷ ಹೆಣ್ಮಕ್ಳು ಮಿಸ್ಸಿಂಗ್ ಅದ್ರ, ಇದ್ರ ಬಗ್ಗೆ ಚರ್ಚೆ ಬೇಡ ಮಾತನಾಡ್ತಾರೆ Yatnal ಸಾಹೇಬ್ರು. ಬರೋದು, ನಮ್ಮ ವಿರುದ್ಧ ಮಾತನಾಡೋದು ಏನೋ. See, I respect him, but just because you want to speak something always, ನಮ್ಮ ಮನೆ ಹೆಣ್ಮಕ್ಳಿಗೆ ಏನಾದ್ರೇನೋ, ಸಂತೋಷ್ ಲಾಡ್ ಮನೆಯವ್ರಿಗಾದ್ರೇನು, ಆಯ್ತು Yatnal ಸಾಹೇಬ್ರೆ, ನಮ್ಮ ಮನೆ ಹೆಣ್ಮಕ್ಳಿಗೆ ನಮ್ಮ ಫ್ಯಾಮಿಲಿಗೆ ಯಾರನ್ನಾದ್ರೆ ನಿಮ್ಗೆ ಅನುಕೂಲ ಆಗಿ ನಿಮ್ಗೆ ಖುಷಿ ಆಗ್ತದ್ರೆ ಆಗ್ಲಿ. This way you want to speak in this this is way we want to have a debate in politics.
sir. Sir, ನಿಮ್ಮ ಎರಡು ಪಕ್ಷಗಳ ನಡುವೆ ಸಫರ್ ಆಗೋದು ಜನರಲ್ಲ ಸರ್,
Sir, B J P ಬಿಜೆಪಿ ಏನ್ ಅಡ್ವಾಂಟೇಜ್ ತಗೊಳ್ತಾ ಇದೆ ಅಂತ ಏನಾದ್ರು
ರೀ ಜನರು, ಅಲ್ರಿ, ಜನರು ಸಫರ್ ಆಗೋದಲ್ಲ.
ಜನರಲ್ಲ, ಜನರಿಗೆ
ನೀವು ನಾನು ಈಗ let let ಅಲ್ರಿ, ನಾವ್ ಸಫರ್ ಹಾ ಯಾರು ರೀ?
ರಾಜಕೀಯವಾಗಿ ಬಳಸ್ಕೊಳ್ಳೋಲ್ಲ ನೀವು ಅದನ್ನ. ರಾಜಕೀಯವಾಗಿ ಎರಡು ಪಕ್ಷ ಬಳಸ್ಕೊಳ್ಳೋದು.
ನಾವ್ ಅಲ್ಲ ಬೆಳೆಸ್ಕೊಳ್ಳೋದು ಯಾರಂತ ನೀವು ಹೇಳ್ರಿ. ಎರಡು ಅಂತ ಹೇಳ್ಬಿಟ್ರಲ್ಲ, ಹೇಳ್ರಿ ನೀವು. ಈಗ ನಾನು ನಿಮಗೆ ಉಲ್ಟಾ ಹೇಳ್ಬೋದಲ್ವಾ? ಎಲ್ಲ ಇಶ್ಯೂಸ್ಗಳು ಇಷ್ಟ ನೀವು ಹೋಗ ಒಯ್ಯೋದಲ್ಲ ನೀವು ಮೇಲೆ. ನಾನು I can also ask questions when you got right to ask questions, I also ask the same questions, no?
ಅಲ್ಲ ಸರ್, ನಿಮ್ ಕಾಂಗ್ರೆಸ್ ಕಾರ್ಪೊರೇಟರ್ ಹೇಳ್ತಾ ಇದ್ದಾರೆ
ರೀ, ನಮ್ ಕಾಂಗ್ರೆಸ್ ಅಲ್ರಿ, what you mean ನಮ್ ಕಾಂಗ್ರೆಸ್?
ಸರ್.
ಅಲ್ರಿ, ಅಲ್ಲಲ್ಲ ಅಲ್ರಿ, ಒಂದ್ ನಿಮಿಷ ಕೇಳ್ರಿ.
ಅವ್ರು ಅವರೇ ಆಸ್ಪತ್ರೆ ಸರ್, ನಮ್ಮ ಸರ್ಕಾರದಿಂದ ಆಗೋದಿಲ್ಲ, ಏನು ನೀವು ಮಾಡಿ ಹೋಗಿ ಜೋಶಿ ಅವ್ರ ಮುಂದೆ ನಿಲ್ತಾರೆ, ಅವ್ರು ಕೈ ಕಟ್ಕೊಂಡು ಅವ್ರ ಮುಂದೆ ಹೋಗಿ ಕೈ ಮುಗಿತಾರೆ.
ಅಲ್ರಿ, ಒಂದ್ ನಿಮಿಷ. ಅಲ್ರಿ ಅಲ್ರಿ ಅದು ಅಲ್ರಿ ಅವ್ರು ಕೇಳ್ರ ನಿಮಿಷ, is his his choice ಅಲ್ರಿ, his choice.
ಅದ್ರ ಅರ್ಥ ಏನ್ ಸರ್ ಇದ್ರದ್ದು? ಅಲ್ಲ, ಇದ್ರ ಅರ್ಥ ಏನ್ ಸರ್ ಇದು? ಬೇರೆ ಪಕ್ಷದ ಸಂಸದರು ಎದುರು ಹೋಗಿ ಅವ್ರು ಕೈ ಮುಗ್ಕೊಂಡು ನಿಲ್ತಾರೆ ಸರ್ ಇವರು.
ನೀವ್ ಅರ್ಥ ಅಲ್ರಿ, ನೀವ್ ಅರ್ಥ ಮಾಡ್ಕೋಬೇಕು. It's his choice. Why is he doing it? ನೀವು ಅವ್ರನ್ನ ಕೇಳಿ
ಅಲ್ಲ, ಅಂದ್ರೆ ಕಾಂಗ್ರೆಸ್ ಇಂದ ಆಗ್ತಾ ಇಲ್ಲ ಅಂತ ಹೇಳಿ ಬಿಜೆಪಿ ಅವರು ಕೇಳ್ತಾ ಇದ್ದಾರೆ
ಅಲ್ರಿ. ನೋಡ್ರಿ ಒಂದ್ ನಿಮಿಷ
ಅಲ್ಲ ಸರ್, ಈಗ ಬೇರೆಯವರಾಗಿದ್ರೆ ಓಕೆ ಸರ್, ನಿಮ್ಮದೇ ಕಾರ್ಯಕರ್ತ
ಸರ್ಕಾರ ಕಾಂಗ್ರೆಸ್ ಇಂದ
ರೀ,
ಸರ್ ಅವರು.
ಅಂದ್ರೆ ಆಗ್ತಾ ಆಗ್ತಿಲ್ಲ ಅಂತ ಬಿಜೆಪಿ ಕೇಳ್ತಾ
ಒಂದ್ ನಿಮಿಷ ಸರ್. ಆಯ್ತು, ನೀವು ಹೇಳಿದ ಅರ್ಥ ಆಯ್ತು.
ಅವ್ರು ಕೇಳ್ಬೇಕಾದ್ರೆ ನಿಮ್ಮ ಸರ್ಕಾರದ ಮುಂದೆ ಅಲ್ಲಿ ಕೇಳ್ತಾ ಇದ್ದಾರೆ ಸರ್ ಅವರು.
ಅಲ್ರಿ ಅರೆಸ್ಟ್ ಆಯ್ ಅರಿ ಅರೆಸ್ಟ್ ಆಗಿದ್ದಾನೆ, ಅರೆಸ್ಟ್ ಆಗಿದ್ದಾನೆ, ಪ್ರೊಡ್ಯೂಸ್ ಮಾಡಿದ್ವಿ ಕೋರ್ಟ್ನಲ್ಲಿ. ನೀವು ಅವನಿಗೆ ಕೇಳ್ಬೇಕಲ್ಲ, ಏನಪ್ಪ ಅರೆಸ್ಟ್ ಆಗಿದ್ದಾರೆ, ಕೋರ್ಟ್ನಲ್ಲಿ ಪ್ರೊಡ್ಯೂಸ್ ಮಾಡಿದ್ದಾರೆ, ಯಾಕೆ ಮಾಡ್ತಾ ಇದ್ದಾರೆ? I cannot I cannot answer if is doing something like that. I cannot answer. But if you are asking me by rule, by law, we have acted upon it and ಅವ್ನಿಗೆ ಏನು ಶಿಕ್ಷೆ ಸಿಗಬೇಕು ಕಾನೂನಾಗ ಸಿಕ್ಕೇ ಸಿಗ್ತದೆ. I also said ಹಂಗಂದ್ರೆ ಎನ್ಕೌಂಟರ್ ಓಕೆ, ಎಲ್ಲರೂ ಬಂದು ಅಡ್ರೆಸ್ ಮಾಡೋದ್ರು, how do you avoid it future? Modi ಇದಾರಲ್ಲ, I P C section ಎಲ್ಲಿಂದ ಮಾಡ್ಬೇಕು ಮಾಡ್ರಿ, ಒಂದು ಎನ್ಕೌಂಟರ್ ಆಕ್ಟ್ ಮಾಡ್ರಿ, ಒಂದು ಫಾಸ್ಟ್ ಟ್ರ್ಯಾಕ್ ತರ್ರಿ, ಫಾಸ್ಟ್ ಟ್ರ್ಯಾಕ್ ನಲ್ಲಿ ಇಂಥವ್ರ ಮಾಡೋಣ, ಯಾರಿಂತ ಆಕ್ಟ್ಗಳು ಮಾಡಿದ್ದಾರೆ, will find out such people, go for encounter, create an environment, no, rather than coming on speaking on situation. ಬರೋದು ಹೇಳೋದು ಹೋಗ್ಬಿಡೋದಾ? How does the country run? Policies ಬೇಕು
ಪಾಲಿಸೀಸ್ ಮಾಡೋಲಿ ಕಾಂಗ್ರೆಸ್ ಸರ್ಕಾರ ಏನ್ ಮಾಡ್ತಾರೆ?
ರೀ. I P C ಯಾರು ಮಾಡ್ತಾರ್ರಿ ಸ್ವಾಮಿ?
ಅಲ್ಲ ಸರ್, ರಾಜ್ಯ ಸರ್ಕಾರದಿಂದ ನೀವೇನಾದ್ರೂ ಇದ್ರ ಮಾಡ್ಬೇಕು ಅನ್ನೋದು ನೀವು ಅದ್ರ ಮೇಲೆ ಒತ್ತಾಯ ಮಾಡಿದ್ರು ಅಥವಾ ಇದ್ರ ಬರ್ದಿದ್ರು?
ಅವರು ಮಾಡ್ಲಿಲ್ಲ, ಯಾರು ಮಾಡಂದಾರೆ? ಅಲ್ಲ ಅವ್ರು ಮಾತಾಡ್ಬೇಕು ಅಲ್ರಿ. That's what I been telling you. ಅಲ್ರಿ, we all should address it. ನಾನು ಹೇಳಿದೆ, ಎಲ್ಲ political party we should come together for such things, not blame situation. Blame ಮಾಡಬಾರ್ದಂತ ನನ್ನ ವಾದ ಇರ್ತಕ್ಕಂಥದ್ದು.
ಸರ್, ಇದ್ರ ಜೊತೆಗೆ ದೇವೇಗೌಡರು ಏನ್ ಮಾಡಿದಾರೆ ನಿನ್ನೆ ಚಿಕ್ಕಬಳ್ಳಾಪುರ
ಇಲ್ಲ, ನನಗಂತೂ ಗೊತ್ತಿಲ್ಲ ಈ ಥರ ಮಾತುಗಳು. ನೋಡ್ರಿ, Dingaleshwar Swamiji one of the most ಏನೋ ಇನ್ಫ್ಲುಯೆನ್ಷಿಯಲ್ ಸ್ವಾಮೀಜಿ ಇದ್ದಾರೆ. ಅವ್ರು ರಾಜಕೀಯ ಹೋಗೋ ಸ್ಟ್ಯಾಂಡ್ ತೊಗೊಂಡ ತಕ್ಷಣ ಈ ಥರ ಅಲಿಗೇಷನ್ ಮಾಡ್ತಕ್ಕಂಥ Yatnal ಸಾಹೇಬ್ರು ಏನು ಸರ್, is universal ಗುರು ಅವರು. Yatnal ಸಾಹೇಬ್ರು is universal ಗುರು. ಯಾರು ಬೇಕಿದ್ಮೇಲೆ ಏನು ಬೇಕಿದ್ ಬೇಕೇ ಹೇಳ್ಬಿಡ್ಬೋದು ಅವರು. Because ಅವ್ರಿಗೆ ಅದು ಒಂದು ಒಂದು ಹಾಬಿ ಇದೆ ಅವರಿಗೆ, ನನ್ನ ಬಗ್ಗೆ ಆಗಲಿ ಯಾರ ಬಗ್ಗೆನೂ ಮಾತನಾಡ್ತಾರೆ. So it's left to him, it's his choice of politics, so I respect him. ಈಗ ಅವ್ರು ಹಂಗೆ ಹೇಳಿದ್ರೆ ನಾವೇನು ಮಾಡೋಣ ಹೇಳ್ರಿ? ಅದಕ್ಕೆ ನಾನು ಅವಕ್ಕೆ ಗಿವ್ ಕೌಂಟರ್. ರೊಕ್ಕ ಪಡೆದವರು ಇಲ್ಲ, ಅದಕ್ಕೆ ನಮಗೆ ಕೇಳಿದ್ರೆ ನಾವು ಹೆಂಗೆ ಹೇಳೋಣ ಹೇಳ್ರಿ? ಅವ್ರಿಗೆ ಕೇಳಬೇಕು, ಯಾಕಂದರೆ ಅವ್ರಿಗೆ ಇನ್ಸೈಡ್ ಇನ್ಫಾರ್ಮೇಷನ್ಸ್ ಇರ್ತವೆ. ಯಾರು Yatnal ಸಾಹೇಬ್ರು, ನೀವು ಅವ್ರಿಗೆ ಕೇಳಬೇಕು, ಯಾರು ಪಡೆದಾರೆ, ಹೆಂಗೆ ಪಡೆದಾರೆ, ಅವ್ರ ಡೀಟೇಲ್ಸ್ ಹೇಳ್ಬೇಕು. ಅವ್ರೇನಂದ್ರೆ ಆರ್ಕೆ ಉತ್ತರ ಕೊಟ್ಟು ಹೋಗ್ಬಿಡ್ತಾರೆ, ಪ್ರಶ್ನೆ ನಮ್ಮನ್ನು ಕೇಳ್ತೀರಿ. ಅವ್ರಿಗೆ ಹಿಡಿದು ಕೇಳ್ರಿ, ಐನೂರು ರೂಪಾಯಿ ನೋಟ್ ಕೊಟ್ಟರು, ಸಾವಿರ ರೂಪಾಯಿ ನೋಟ್ ಕೊಟ್ಟರು, ಮೋದಿ ಸಾಹೇಬ್ರು ಎರಡು ಸಾವಿರ ರೂಪಾಯಿ ನೋಟ್ ಎಲ್ಲಿ ಕೇಳ್ರಿ, ಮೋದಿ ಸಾಹೇಬ್ರದ್ದು ಎರಡು ಸಾವಿರ ರೂಪಾಯಿ ನೋಟ್ನ ಕೊಟ್ಟರು, ಹೆಂಗೆ ಕೊಟ್ಟರು ಅವ್ರಿಗೆ ಗೊತ್ತಿರ್ಬೇಕಲ್ಲ Yatnal ಸಾಹೇಬ್ರಿಗೆ. Because he's encyclopedia of this country, so he has got every information. Please kindly ask him only.
Sir, ಈಗ ದಿಂಗಲೇಶ್ವರ ಸ್ವಾಮೀಜಿ ಸ್ಪರ್ಧೆಯಿಂದ ಕಾಂಗ್ರೆಸ್ಗೆ ಲಾಭ ಆಗುತ್ತಾ ಅಥವಾ ಏನು?
ಇಲ್ಲ, ಲಿಟಮಸ್ ಟೆಸ್ಟ್ ಇದೆ sir. It's very difficult to tell ಯಾರು ವೋಟ್ ತಗೊಳ್ತಾರೆ ಹೆಂಗಿಲ್ಲ ಅಂತ ಹೇಳ್ತಕ್ಕಂಥದ್ದು ಲಿಟಮಸ್ ಟೆಸ್ಟ್ ಇದೆ. Because ಅವರು ಸೆಕ್ಯುಲರ್ ಸ್ವಾಮಿ ಇದ್ದಾರೆ, ಆ ಮಠನೇ ಆ ರೀತಿ ಸೆಕ್ಯುಲರ್ ಮಠ ಇದೆ. ಆಮೇಲೆ ಎಲ್ಲ ಮಠಗಳು ಸೆಕ್ಯುಲರ್ ಇದೆ ನಮ್ಮ ಸ್ಟೇಟ್ನಲ್ಲಿ. ಹಂಗಾಗಿ so it's very premature to tell. Elections ಆದಮೇಲೆ ನಾವು ಸ್ವಲ್ಪ ಅನಲೈಸ್ ಮಾಡಿ ಹೇಳ್ಬೋದು. ಬಿಫೋರ್ ಟು that ಹೇಳೋದು ತುಂಬ ಕಷ್ಟ ಇದೆ.
ಇಲ್ಲಿ ವಿಜಯಪುರ.
Sir, after
ವಾತಾವರಣ ಆಗಿದೆ ಸರ್.
ಸರ್, ಈಗ Yatnal ಅವ್ರು ಇನ್ನೊಂದು ಹೇಳಿ ಅವರು ಸಿ ಎಂ ಆಗಕ್ಕೆ ಈಗಲೇ ತಮ್ಮ ಬೆಂಬಲಿಗರನ್ನ ಕಣಕ್ಕಿಳಿಸಿ ಗೆಲ್ಲಿಸೋ ಪ್ರಯತ್ನ ಮಾಡ್ತಾ ಇದ್ದಾರೆ. ಸಿದ್ದರಾಮಯ್ಯ ಅವರು ಅಲರ್ಟ್ ಆಗಬೇಕು, ಡಿ ಕೆ she ಬೆಂಬಲಿಗರನ್ನ ಸೋಲಿಸಬೇಕು ಅಂತ ಹೇಳಿ.
ಸರ್, ಈಗ ನಮಗಿರೋದು ಪ್ರಸ್ತುತ ಪಾರ್ಲಿಮೆಂಟ್ ಎಲೆಕ್ಷನ್ ಸರ್. ಈ ಈ ದೇಶಕ್ಕೆ ಬಿ ಜೆ ಪಿಗೆ ಯಾಕೆ ವೋಟ್ ಹಾಕ್ಬಾರ್ದು ಅನ್ನೋ ನಮ್ಮ ವಿಚಾರ ಇದೆ ಅಲ್ವಾ? ಅದ್ರ ಬಗ್ಗೆ ಮಾತಾಡೋದು ಬಿಟ್ಟು ಈ ಥರದ ವೆರಿ ಕಾಮನ್ ಅಲ್ಲ ಸರ್.
ಅಲ್ಲಲ್ಲ, ಕಾಂಗ್ರೆಸ್ನವರೇ ಕಾಂಗ್ರೆಸ್ನವ್ರಿಗೆ ಓಟ್ ಹಾಕ್ಬಾರ್ದು ಅಂತ ಅವ್ರು ಹೇಳ್ತಾ ಇರೋದು.
ಅಲ್ರಿ, ಈ ಸರ್ ಅವ್ರು ಹೇಳ್ತಾರೆ ಸರ್, ಅವ್ರನ್ನೇ ಕೇಳಿ ಸರ್. ನಾನು ಹೆಂಗೆ ಸರ್ ಸರ್ Yatnal ಸಾಹೇಬ್ರಿಗೆ ನಾವು ಮ್ಯಾಚ್ ಮಾಡೋಕ್ಕಾಗಲ್ಲ, Yatnal ಸಾಹೇಬರಿಗೆ ನಾವು ಮ್ಯಾಚ್ ಮಾಡೋಕ್ಕಾಗಲ್ಲ. ಸೊ ನಮಗೆ ಯಾಕೆ ರೀ ಕೇಳ್ತೀರಿ? ಆಯ್ತು ಅಲ್ಲ ಅಲ್ಲ ಈ ಥರ ಈ ಥರ ಐನ್ಸ್ಟೀನ್ ಥಿಯರಿ ಈ ಥರ ಐನ್ಸ್ಟೀನ್ ಥಿಯರಿ ಅವರಿಗೆ ಗೊತ್ತಿರೋದು, ನಮಗೆ ಗೊತ್ತಾಗಲ್ಲ ಈ ಥಿಯರಿ.
ಅಲ್ಲಲ್ಲ, ಅಂದ್ರೆ ಈಗ ಸಿ ಎಂ ಮುಂದುವರಿತಾರೆ, ಬದಲಾಗಲ್ಲ ಅಂತನಾ ಅಥವಾ ಹೆಂಗಾದ್ರೆ?
Because ಅವರು ಭಾಳ ಇನ್ಡೆಪ್ತ್ ಪೊಲಿಟಿಕ್ಸ್ ಅನಲೈಸ್ ಮಾಡಿ ಮಾತನಾಡ್ತಾರೆ, ನಮಗೆ ಆಗಲ್ಲ ಅದಕ್ಕೆ. ನನಗೆ ಅದ್ರ ಬಗ್ಗೆ ಉತ್ತರ ಇಲ್ಲ, ಕ್ಷಮಿಸ್ಬಿಡ್ಬೇಕು.
ಆ ಆ ರೀತಿಯ ಸಾಧ್ಯತೆಗಳಿದಾವ ಸರ್, ಈ ಎಲೆಕ್ಷನ್ ಆದ ನಂತರ ಬದಲಾವಣೆ, ಸಿಎಂ ಬದಲಾವಣೆ?
ಅದು ಗೊತ್ತಿಲ್ಲ ಸರ್. ಅಲ್ಲ, ಈಗ ನಾವು ಅದೇ ಕೇಂದ್ರ ಸರ್ಕಾರದ ವೈಫಲ್ಯತೆಗಳ ಬಗ್ಗೆ ಮಾತನಾಡೋಣ. ಸೊ ಮೋದಿಯವರು ಏನು ಮಾಡಿದಾರೆ ಅಂತ ಬಗ್ಗೆ ಮಾತನಾಡೋಣ. ಇವ್ರು ಅಗ್ಲಾಲ್ ಹೇಳ್ತಿದ್ರು ಪಾಕಿಸ್ತಾನ ಹೋಗ್ರಿ ಅಂತ, ಮೋದಿ ಮೋದಿ ಸಾಹೇಬ್ರೆ ಪಾಕಿಸ್ತಾನ ಹೋಗಿ ಬಂದು ಕೇಕ್ ತಿಂದಿದ್ದಾರೆ. ಇಂಥದ್ರ ಬಗ್ಗೆ ಚರ್ಚೆ ಮಾಡ್ಬೇಕಲ್ಲ, ವೈಫಲ್ಯತೆಗಳ ಬಗ್ಗೆ ಮಾತನಾಡ್ಬೇಕಂದ್ರೆ ಮೈನಸ್ ಮಾತನಾಡ್ಬೇಕಲ್ಲ. ಸೊ ಈಗಿರ್ತಕ್ಕಂಥದ್ದು marks card of ten years of B J P government. So what happens political ಕ್ಯಾಲ್ಕುಲೇಷನ್ಸ್ಗಳು ಹೇಳೋದು ಓಕೆ, ಅವ್ರ ಪೊಲಿಟಿಕಲ್ ಕ್ಯಾಲ್ಕುಲೇಷನ್ಸ್ ಪಬ್ಲಿಕ್ ಲೈಫ್ನಾಗ ಹೇಳಿ, ನಾನು ಪ್ರೆಸ್ ಮೀಟ್ನಾಗ ಕೇಳಿದ್ರೆ ನಾವೇನು ಹೇಳೋಣ ಹೇಳಿ ಸರ್?
ಸರ್, ಇನ್ನೊಂದು ಸರ್, ಇದು ಸರ್ ಇನ್ನೊಂದು ಏನಂದ್ರೆ ಈಗ
ಸರ್, ಜಿಲ್ಲೆಯಲ್ಲಿ ಹೆಂಗಿದೆ ಸರ್ ಕಾಂಗ್ರೆಸ್ಸಿಂದ ಇಲ್ಲಿ?
ಸರ್ ಸರ್
ವಿಜೇಂದ್ರ ಅವ್ರು ಹೇಳಿದ್ದಾರೆ ಸರ್.
ಜಿಲ್ಲೆಯಲ್ಲಿ ಕತ್ತಿ ಗೆಲುವಿಗೆ ಯಾವ ಥರ ಇದೆ ವಾತಾವರಣ?
ಹೇಳ್ತೀವಲ್ರಿ, ಮೋದಿ ಸಾಹೇಬರಿಗೆ ರಿಕ್ವೆಸ್ಟ್ ಮಾಡಿ ಕೇಳ್ತೀವಿ. ಎಲ್ಲ ಬಿ ಜೆ ಪಿ ಮುಖಂಡರು ವಿಶ್ವಗುರು ಅಂತ ನೀವು ಹೇಳ್ತೀರಿ, ಭಾಳ ಪವರ್ಫುಲ್ ಅಂತ ಹೇಳ್ತೀರಿ. ಪವರ್ಫುಲ್ ಹೇಳಿ ಎಲ್ಲ ಕೆಲಸ ಮಾಡಿ ಬಡತನ ನಿರ್ಮೂಲನೆ ಆಗ್ಬಿಟ್ಟಿದ್ದಾರೆ. ಇಷ್ಟ್ಯಾಕೆ ಮೋದಿ ಸಾಹೇಬರು ತಿರುಗಾಡಬೇಕು? ಒಂದೇ ಸಲ ಮೇರೆ ಪೇರೆ ಪ್ಯಾರ ದೇಶವಾಸಿಯೋ ಮೇರೆ ಬೈನೋರ್ ಭಯೋ ಮುಜೆ ಓಟ್ ದೋದು ಅಂತೇಳಿ ಮಕ್ಕಂಬಿಟ್ರೆ ಆಗ್ತಿತ್ತು. ಇಷ್ಟ್ಯಾಕೆ ಕಷ್ಟ ಬೀಳ್ಬೇಕು ಅವರು? ಇಷ್ಟ್ಯಾಕೆ ಸಣ್ಣ ಸಣ್ಣ ಪಾರ್ಟಿ ಜೊತೆ ಅಲಯನ್ಸ್ ಮಾಡ್ಕೋಬೇಕು? ಜೆ ಡಿ ಎಸ್ ಜೊತೆ ಯಾಕೆ ಅಲಯನ್ಸ್ ಮಾಡ್ಕೋಬೇಕು? ಜನಾರ್ದನ್ ರೆಡ್ಡಿ ಅವ್ರಿಗೆ ಯಾಕೆ ವಾಪಸ್ ತಗೋಬೇಕು? There is a reason to it ಅಲ್ಲ. ಸೋಲ್ತಾರನ್ನ ಭಯ ಇದೆ. ಆಮೇಲೆ ಇ ವಿ ಎಮ್ ಸೆಟ್ ಮಾಡ್ಬೇಕೀಗ. ಅವರೆಲ್ಲ ಇರ್ತಕ್ಕಂಥದ್ದು ಇ ವಿ ಎಮ್ ಸೆಟ್ ಮಾಡ್ಲಾರ ಗೆಲ್ಲಕ್ಕಾಗೋದಿಲ್ಲ. It's not an allegation, already there proof. I am not giving any allegations. I never make allegations without any unbiased ಆಗಿ ಅಲಿಗೇಷನ್ಸ್ ಮಾಡಲ್ಲ. ಈಗ ಮೊನ್ನೆ ತಾನೇ ಪ್ರಶಾಂತ್ ಭೂಷಣ್ ಅವರು ಈ ಸಬ್ಮಿಟಿಂಗ್ ಪ್ರೂಫ್ಸ್. ಮೊನ್ನೆ ಅದು ಮೇಯರ್ ಎಲೆಕ್ಷನ್ ನೋಡಿದ್ರಲ್ಲ, ಹೆಂಗೆ ಮಾಡಿದಾರೆ, ಹಿಂಗೆ ಮಾಡಿದ್ರು ನೋಡಿದ್ರಲ್ಲ. ಪವರ್ಫುಲ್ ಅಲ್ಲ, ಪವರ್ಫುಲ್ ಎಷ್ಟು ಪವರ್ಫುಲ್ ಇದಾರೆ ನೋಡ್ರಿ.
ಸರ್ ಸರ್ ಕಾಸರಗೋಡು ಕಾಸರಗೋಡು ಎಲೆಕ್ಷನ್ದಲ್ಲಿ ಇ ವಿ ಎಂ ಮಷಿನ್ ಬಗ್ಗೆ ಕಾಸರಗೋಡು ರಿಹರ್ಸಲ್ನಲ್ಲಿ ಅದೇ ಅದೇ ಇ ವಿ ಎಂ ಅದೇ ಬಿ ಜೆ ಪಿ.
ಸೊ ಅದೇ ಹೇಳ್ತೇನಲ್ಲ, ಕೇರಳದಲ್ಲಿ ಹೇಳ್ದ್ನಲ್ಲ ನಿಮಗೆ. ಅಲ್ಲ, ಇ ವಿ ಎಮ್ ಟ್ಯಾಂಪರಿಂಗ್ ಆಗಿದೆ, ಇ ವಿ ಎಮ್ನಲ್ಲಿ ಮಿಸ್ಟೇಕ್ಸ್ ಕಂಡು ಬರ್ತಾ ಇದೆ, ಸೋರ್ಸ್ ಕೋಡ್ ಬೇರೆ ಕಡೆ ಹೋಗಿದೆ, ಸೋರ್ಸ್ ಕೋಡ್ಲಿಂದ ಮಾಡ್ಬೋದು ಅಂತೇಳಿ it's it's trial. So fair ಇಲ್ಲ ಸರ್. ಈಗ ಎಲೆಕ್ಟ್ರಾಲ್ ಬಾಂಡ್ ಬಗ್ಗೆ ಮಾತನಾಡ್ತಾರೆ, ಯಾಕೆ Yatnal ಸಾಹೇಬ್ರು ಎಲೆಕ್ಟ್ರಾಲ್ ಬಾಂಡ್ ಬಗ್ಗೆ ಮಾತನಾಡಂಗಿಲ್ಲ? ಎಲೆಕ್ಟ್ರಾಲ್ ಬಾಂಡ್ ಬಗ್ಗೆ ಮಾತನಾಡೋದು ಬೇಡ. ಆಮೇಲೆ ಏನು ಭಾಳ ದೊಡ್ಡ ಎರಡು ಸಾಧನೆ, ಒಂದು ದಯವಿಟ್ಟು ಕೇಳ್ಕೊಳ್ಳಿ, all over world India is the only country. ನಾನು ಹೇಳ್ತಾರೆ ನೀತಿ ಆಯೋಗ ರಿಪೋರ್ಟ್ ಇದೆ, ಬೇಕಾದ್ರೆ ಓದ್ ನೋಡ್ರಿ. ನೀತಿ ಆಯೋಗ ರಿಪೋರ್ಟ್ ಪ್ರಕಾರ we are the only country in the whole world where we are spent less money, ಅಂದರೆ zero money on invention, research, science. ಆಮೇಲೆ ನಾವು ಎರಡನೇ ಸ್ಥಾನದಲ್ಲಿ ಇರ್ತಕ್ಕಂಥದ್ದು ಬೀಫ್ ಎಕ್ಸ್ಪೋರ್ಟ್ನಲ್ಲಿ.
ಬೀಫ್ ಎಕ್ಸ್ಪೋರ್ಟ್ನಲ್ಲಿ ಒಳ್ಳೆ ಸ್ಥಾನದಲ್ಲಿದ್ದೀವಿ. ಬಿ ಜೆ ಪಿ ಹೇಳೋದಿಲ್ಲ ಅದು. ನೋಡ್ರಿ, ಬೀಫ್ ಎಕ್ಸ್ಪೋರ್ಟ್ನಲ್ಲಿ ನಾವು ಒಳ್ಳೆ ಸ್ಥಾನದಲ್ಲಿದ್ದೀವಿ ಈ ಪ್ರಪಂಚದಲ್ಲಿ. ಯಾಕೆ ಹೇಳೋದಲ್ಲ ಬಿ ಜೆ ಪಿ ಇರೋದು? ಇದು ಸಾಧನೆ ಅಲ್ವಾ? Is it not A ಸಾಧನೆ? ಬಿ ಎಸ್ ಎನ್ ಎಲ್ ಸ್ಟಾರ್ಟ್ ಆಗಿತ್ತು, ಬಿ ಎಸ್ ಎನ್ ಎಲ್ ಮುಚ್ಚಿಬಿಟ್ಟಿವಿ, ಇದು ಗ್ರೇಟ್ ಸಾಧನೆ. ರೈಲ್ವೆ ಪ್ರೈವೇಟೈಸ್ ಮಾಡಿಬಿಟ್ಟಿವಿ, ಗ್ರೇಟ್ ಸಾಧನೆ. ಪೋರ್ಟ್ಗಳು ಪ್ರೈವೇಟೈಸ್ ಮಾಡಿಬಿಟ್ಟಿವಿ, ಗ್ರೇಟ್ ಸಾಧನೆ. ನರೇಂದ್ರ ಮೋದಿ ಸಾಹೇಬರು ಇಪ್ಪತ್ತು ಸೆಂಟ್ರಲ್ ಗೌರ್ಮೆಂಟ್ ಕಂಪ್ನಿಗಳು ಮಾರ್ಬಿಟ್ರೆ, ಇದು ಗ್ರೇಟ್ ಸಾಧನೆ. ಜಿ ಡಿ ಪಿ ಕುಸ್ತೋಗೈತೆ, ಗ್ರೇಟ್. ಇದ್ರ ಬಗ್ಗೆ ಮಾತನಾಡ್ಬೇಕಲ್ವಾ? ಕೇಳಿ ಮತ್ತೆ ಇದ್ರ ಬಗ್ಗೆ ಅವ್ರು ಹೇಳ್ತಾರೆ.
ಸರಿ
ಬೀಫ್ ಎಕ್ಸ್ಪೋರ್ಟ್ ನಂಬರ್ ಟೂ ಇದೀವಿ ವರ್ಲ್ಡಲ್ಲಿ. ಎಸ್ ಸರ್,
ಸರ್, ಇದು ಎಲೆಕ್ಷನ್ ಬಾಂಡ್ ಭ್ರಷ್ಟಾಚಾರ, ಇದೊಂದು ಭ್ರಷ್ಟಾಚಾರ ಅಲ್ಲ, ಇದೊಂದು ಅಕೌಂಟಬಿಲಿಟಿ.
ಹೌದು.
ಈ ಹಿಂದೆ.